Hi dears, welcome back. ನಾನು ಸಿಲಿಯಾ. ಇವತ್ತಿನ ವಿಡಿಯೋದಲ್ಲಿ ಸೂಪರ್ ಟೇಸ್ಟಿಯಾಗಿರುವಂತಹ ಒಂದು ಬೆಳಗಿನ ತಿಂಡಿ ರೆಸಿಪಿಯನ್ನು ನೋಡೋಣ. ಬೆಳಗಿನ ತಿಂಡಿಯಾಗಿ ಮಾತ್ರ ಅಲ್ಲ, ನಮಗೆ ರಾತ್ರಿ ಡಿನ್ನರ್ ಆಗಿ ಎಲ್ಲ ಇದನ್ನು ಸೇವಿಸಬಹುದು. ತುಂಬ ಟೇಸ್ಟ್, ಮಕ್ಕಳಿಗೆ ಕೂಡ ತುಂಬ ಇಷ್ಟ ಆಗುತ್ತೆ. ಈ ತಿಂಡಿಯನ್ನು ನಾವು ರೇಷನ್ ಅಕ್ಕಿಯಲ್ಲಿ ಮಾಡೋದು. ರೇಷನ್ ಅಕ್ಕಿಯೇ ಬೇಕು ಅಂತ ಏನಿಲ್ಲ, ಯಾವುದಾದ್ರೂ ಬಾಯ್ಲ್ಡ್ ರೈಸ್. ನಮಗೀಗ ರೇಷನ್ ಅಂಗಡಿಯಿಂದ ಸಿಗುವಂತಹ ವೈಟ್ ಕಲರ್ ಇದು ಬಾಯ್ಲ್ಡ್ ರೈಸ್ ಇದೆಯಲ್ಲ, ಅನ್ನ ಮಾಡುವಂತಹ ದೋಸೆ ಅಕ್ಕಿ ಅಲ್ಲ ಇದು. ಇದು ಕಟ್ ಸಾಂಬಾರು ಅಂತ ನಮ್ಮ ಕಡೆ ಈ ಅಕ್ಕಿಗೆ ಕಟ್ ಸಾಂಬಾರು ಅಂತ ಹೇಳ್ತೀವಿ, ಅಥವಾ ಕೆಲವರು ಇದಕ್ಕೆ ಟೈಗರ್ ರೈಸ್ ಅಂತಲೂ ಹೇಳ್ತಾರೆ. ಈ ಅಕ್ಕಿಯಲ್ಲಿ ನಾನು ಮಾಡಿರೋದು ಸೂಪರ್ ಆಗುತ್ತೆ. ಅದೇ ಅಕ್ಕಿ ಇಲ್ಲ ನಿಮ್ಮ ಹತ್ರ ಈಗ ಬಾಯ್ಲ್ಡ್ ರೈಸ್, ಯಾವುದಾದ್ರೂ ಬಾಯ್ಲ್ಡ್ ರೈಸ್ ಇದ್ದರೆ ಆ ಅಕ್ಕಿಯನ್ನು ಸಹ ಉಪಯೋಗಿಸ್ಬೋದು. ಫಸ್ಟಿಗೆ ಅಕ್ಕಿಯನ್ನು ನೆನೆಯಲಿಕ್ಕೆ ಹಾಕೋಣ. ಅದಕ್ಕೋಸ್ಕರ ಒಂದು ಪಾತ್ರೆಗೆ ನಾನಿಲ್ಲಿ 2 ಕಪ್ ರೇಷನ್ ಅಕ್ಕಿಯನ್ನು ತಗೊಂಡಿದ್ದೀನಿ. ಬಾಯ್ಲ್ಡ್ ರೈಸು, ಅನ್ನ ಮಾಡುವಂತಹ ರೈಸನ್ನು 2 ಕಪ್ ತಗೊಂಡಿದ್ದೀನಿ. ಇವಾಗ ಈ 2 ಕಪ್ ಅಕ್ಕಿಗೆ ಒಂದು ಸ್ವಲ್ಪ ದೋಸೆ ಅಕ್ಕಿಯನ್ನು ಸಹ ನಾವು ಮಿಕ್ಸ್ ಮಾಡಬೇಕು. ಅದೇ ಕಪ್ಪಲ್ಲಿ ಅರ್ಧ ಕಪ್ ದೋಸೆ ಅಕ್ಕಿ, ಬೆಳ್ತಿಗೆ ಅಕ್ಕಿಯನ್ನು ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ 5-6 ಸರ್ತಿ ನಾವು ಕ್ಲೀನ್ ಮಾಡಿ ನೀರು ಹಾಕಿ ಒಂದು 5ರಿಂದ 6 ಗಂಟೆ ನೆನೆಯಲಿಕ್ಕೆ ಬಿಡಬೇಕು. ಮಿನಿಮಮ್ ಅಂದರೆ 5ರಿಂದ 6 ಗಂಟೆ ಅಕ್ಕಿ ನೆನಿಬೇಕು. ನಾವಿವಾಗ ಬೆಳಿಗ್ಗೆ ತಿಂಡಿಗಾದರೆ ರಾತ್ರಿ ಅಕ್ಕಿ ನೆನೆಯಲಿಕ್ಕೆ ಹಾಕಿದರೆ ಸಾಕು. ಇನ್ನು ನೆನೆದಿರುವ ಅಕ್ಕಿಯನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಬೇಕು. ಇದು ರುಬ್ಬುವಾಗ ನಾವು ನೈಸಾಗಿ ರುಬ್ಬಬಾರ್ದು, ಸ್ವಲ್ಪ ತರಿ ತರಿಯಾಗಿ ರುಬ್ಬಬೇಕು. ಆಗ ನಮ್ಮದು ತಿಂಡಿ ಚೆನ್ನಾಗಿ ಬರೋದು. ಕೆಲವೊಂದು ಅಕ್ಕಿ ಸ್ವಲ್ಪ ಅಂಟಂಟಿರುತ್ತೆ, ತರಿ ತರಿಯಾಗಿ ರುಬ್ಬಿದರೆ ಅಂಟು ಬರೋದಿಲ್ಲ, ಅದಕ್ಕೋಸ್ಕರ. ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನೀರನ್ನು ಹಾಕಿ ರುಬ್ಬೋಣ. ನಾನಿವಾಗ ರುಬ್ಬಿದ ಹಿಟ್ಟನ್ನು ಬೇರೆ ಪಾತ್ರೆಗೆ ಹಾಕಿದ್ದೀನಿ. ಮಿಕ್ಸಿ ಜಾರನ್ನೆಲ್ಲ ಕ್ಲೀನ್ ಮಾಡಿ ಸಹ ಸ್ವಲ್ಪ ನೀರನ್ನು ಇದಕ್ಕೆ ಸೇರಿಸಿದ್ದೀನಿ. ಇನ್ನು ಒಂದು ಪಾತ್ರೆ ಬಿಸಿ ಆದ ಮೇಲೆ ಅದಕ್ಕೆ 2ರಿಂದ 3 ಚಮಚ ಎಣ್ಣೆಯನ್ನು ಸೇರಿಸಬೇಕು. ಎಣ್ಣೆ ಚೆನ್ನಾಗಿ ಬಿಸಿ ಆದ ಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆ, ಬೇಕಂದರೆ ಸ್ವಲ್ಪ ಕಡಲೆಬೇಳೆಯನ್ನು ಸಹ ಹಾಕ್ಬೋದು. ನಾನಿವಾಗ ಕಡಲೆಬೇಳೆ ಹಾಕಿಲ್ಲ. ಸಾಸಿವೆ ಚೆನ್ನಾಗಿ ಸಿಡಿದಾದ ಮೇಲೆ ನಾವು ರುಬ್ಬಿಟ್ಟಿರುವಂತಹ ಹಿಟ್ಟಿದೆಯಲ್ಲ, ಹಿಟ್ಟನ್ನು ಒಂದು ಸರ್ತಿ ಇದೇ ರೀತಿ ಮಿಕ್ಸ್ ಮಾಡಬೇಕು. ಯಾಕಂದರೆ ನಾವು ತರಿ ತರಿಯಾಗಿ ರುಬ್ಬಿರೋದ್ರಿಂದ ಅಡಿ ತಳದಲ್ಲಿ ಸ್ವಲ್ಪ ಹಿಟ್ಟಿರುತ್ತೆ, ಅದಕ್ಕೆ ಈ ಥರ ಮಿಕ್ಸ್ ಮಾಡ್ತಾ ಹಿಟ್ಟನ್ನು ನಾವು ಇದಕ್ಕೆ ಹಾಕಬೇಕು. ಹಾಕಿ ಇನ್ನಿದಕ್ಕೆ ನಾವು ಸ್ವಲ್ಪ ಜಾಸ್ತಿ ತೆಂಗಿನಕಾಯಿ ತುರಿಯನ್ನು ಸಹ ಸೇರಿಸಬೇಕು. ಸ್ವಲ್ಪ ಕಮ್ಮಿ ಆದರೂ ಪರವಾಗಿಲ್ಲ, ನಾವು ಸಾರು ಜೊತೆ ಎಲ್ಲ ಸೇವಿಸಿದರೆ ಚೆನ್ನಾಗಿರುತ್ತೆ. ನಾವು ಸ್ವಲ್ಪ ಜಾಸ್ತಿ ತೆಂಗಿನಕಾಯಿ ತುರಿ ಹಾಕಿದರೆ ನಮಗೆ ಬರೀ ಹಾಗೆ ತಿನ್ನಲಿಕ್ಕೆ ಸಹ ಚೆನ್ನಾಗಾಗುತ್ತೆ. ತೆಂಗಿನಕಾಯಿ ತುರಿಯನ್ನು ಸಹ ಹಾಕಿ ಇದನ್ನು ಇದೇ ರೀತಿ ಮಿಕ್ಸ್ ಮಾಡಬೇಕು. ಒಂದು 2 ಸೆಕೆಂಡ್ ಆದ ತಕ್ಷಣ ಇದು ಸ್ವಲ್ಪ ಗಟ್ಟಿಯಾಗುತ್ತೆ. ನೋಡಿ, ಇವಾಗ ಗಟ್ಟಿಯಾಗ್ತಾ ಇದೆ. ನೋಡಿ, 2 ಸೆಕೆಂಡ್ ಆಗಿದಷ್ಟೇ ಇವಾಗ ಇಷ್ಟು ಗಟ್ಟಿಯಾಗಿದೆ. ಇನ್ನು ನಾವು ಕೈ ಬಿಡದೆ ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಚೂಸ ತಳ ಹಿಡಿಬಾರ್ದು.
ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವಿದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಬೇಗನೆ ನಮಗೆ ಇದು ಗಟ್ಟಿಯಾಗಿ ಸಿಗುತ್ತೆ. ನೋಡಿ, ಒಂದು ಮ್ಯಾಕ್ಸಿಮಮ್ ಅಂದರೆ 3-4 ಸೆಕೆಂಡಲ್ಲೇ ಈ ಥರ ಗಟ್ಟಿಯಾಗುತ್ತೆ. ನೋಡಿ, ಹಿಟ್ಟು ಚೆನ್ನಾಗಿ ಬೆಂದಿದೆ, ಅದೇ ರೀತಿ ಗಟ್ಟಿ ಕೂಡ ಆಗಿದೆ. ಇನ್ನು ನಾವು ಸ್ಟವಿಂದ ಆಚೆ ಕಡೆ ಇಟ್ಟು ಹಿಟ್ಟು ತಣ್ಣಗಾಗಬೇಕು. ಹೀಗೆ ಬಿಸಿ ಇರುವಾಗಲೇ ಇನ್ನೊಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನಾವು ಫಸ್ಟಿಗೆ ಉಪ್ಪು ರುಬ್ಬುವಾಗಲೇ ಹಾಕಿದ್ವಿ. ಇನ್ನು ಚೆನ್ನಾಗಿ ತಣ್ಣಗಾದ ಮೇಲೆ ಕೈಯನ್ನು ಸ್ವಲ್ಪ ನೀರಲ್ಲಿ ಇದೇ ರೀತಿ ಮುಳುಗಿಸಿ ನಮಗೆ ಎಷ್ಟು ದೊಡ್ಡ ಸೈಜ್ ಬೇಕೋ ಅಷ್ಟು ದೊಡ್ಡ ಸೈಜಿಗೆ ಹಿಟ್ಟನ್ನು ತೆಗೆದು ಕೈಯಲ್ಲಿ ಇದೇ ರೀತಿ ಕಡುಬನ್ನು ಮಾಡ್ಕೋಬೇಕು. ಮಾಡಿಕೊಂಡು ಇದರ ಮಧ್ಯದಲ್ಲಿ ಒಂದು ಸಣ್ಣ ಹೋಲ್ ಇದೇ ಈ ರೀತಿ ಹಾಕಿದರೆ ಒಳಗಡೆ ಎಲ್ಲ ಬೇಗ ಬೇಯುತ್ತೆ. ಹಿಟ್ಟು ಆಲ್ರೆಡಿ ಬೆಂದಿದೆ, ಬೇಯಲಿಕ್ಕೆ ಜಾಸ್ತಿ ಹೊತ್ತು ಬೇಕಾಗಿಲ್ಲ. ಆದರೂ ಸಹ ಒಳಗಡೆ ಎಲ್ಲ ಸಾಫ್ಟ್ ಆಗದೆ ಸ್ವಲ್ಪ ಗಟ್ಟಿಯಾಗಿ ಇರುತ್ತೆ ನಾವು ಇದೇ ರೀತಿ ಒಂದು ಹೋಲ್ ಹಾಕಿ ಕೊಟ್ಟರೆ. ಹೀಗೆ ನಮಗೆ ಉಳಿದಿರುವ ಹಿಟ್ಟಿನಿಂದ ಎಲ್ಲ ಕಡುಬನ್ನು ಕಟ್ಟಿ ಇಟ್ಕೊಳ್ಳೋಣ. ಮತ್ತು ನಮಗೆ ಈಸಿ ಆಗುತ್ತೆ, ಬೇಗ ಬೇಗ ನಮಗೆ ಇದನ್ನು ಮಾಡಬಹುದು. ನಾನಿವಾಗ ಕಡುಬನ್ನೆಲ್ಲ ಇದೇ ರೀತಿ ಮಾಡಿ ಇಟ್ಟಿದ್ದೀನಿ. ಫಸ್ಟಿಗೇನೆ ಒಂದು ಸ್ಟ್ರಲ್ಲಿ ಅಥವಾ ಇಡ್ಲಿ ಪಾತ್ರೆಯಲ್ಲಿ ನೀರನ್ನು ಕುದೀಲಿಕ್ಕೆ ಇಟ್ಟಿದ್ದೆ. ನಾನಿವಾಗ ಒಂದು ಇಡ್ಲಿ ಪಾತ್ರೆಯಲ್ಲಿ ನೀರು ಕುದೀಲಿಕ್ಕೆ ಇಟ್ಟಿದ್ದೆ. ನೀರು ಚೆನ್ನಾಗಿ ಕುದೀತಾ ಇದೆ. ಇನ್ನು ನಾವು ಮಾಡಿ ಇಟ್ಟಿರುವ ಕಡುಬನ್ನು ಈ ಸ್ಟೀಮರಿಗೆ ಅಥವಾ ಇಡ್ಲಿ ಪಾತ್ರೆಗೆ ಇದೇ ರೀತಿ ಇಡೋಣ. ಒಂದು ರೌಂಡ್ ಕೆಳಗಡೆ ಫಸ್ಟ್ ರೌಂಡು ಇಟ್ಟ kadubu ಒಂದು ಸರ್ತಿ ಸ್ವಲ್ಪ ಈ ಥರ ನಾವು ಒಂದು ರೌಂಡು ಇದೇ ರೀತಿ ಇಟ್ಟು ಇದಕ್ಕೆ ಸ್ವಲ್ಪ ಹಬೆ ಬರಿಸಬೇಕು, ಮುಚ್ಚಿಟ್ಟು ಸ್ವಲ್ಪ ಹಬೆ ಬರಿಸಬೇಕು. ಆಮೇಲೆ ಒಂದು 2-3 ಸೆಕೆಂಡ್ ಆದಮೇಲೆ ಇದನ್ನು ಓಪನ್ ಮಾಡಿ ಉಳಿದಿರುವ ಕಡುಬನ್ನು ಸಹ ನಮಗೆ ಇದರ ಮೇಲ್ಗಡೆ ಇಡ್ಬೋದು. ಯಾಕಂದರೆ ಕೆಳಗಡೆದು ಸ್ವಲ್ಪ ವೆಯ್ಟಾಗಿ ಅಥವಾ ಈ ಸ್ವಲ್ಪ ಶೇಪ್ ಚೇಂಜ್ ಆಗುತ್ತೆ. ನಾವು ಮೇಲೆ ಮೇಲೆ ಇಟ್ಟರೆ ಒಂದು ಸಾರಿ ಸ್ವಲ್ಪ ಒಂದು ಹಬೆ ಬಂದರೆ ಅದು ಗಟ್ಟಿಯಾಗುತ್ತೆ. ಮತ್ತು ನಮಗೆ ಇದರ ಮೇಲ್ಗಡೆ ಇಟ್ಟರೆ ಅದು ಅಂಟುದು ಸಹ ಇಲ್ಲ, ಶೇಪ್ ಕೂಡ ಒಳ್ಳೆ ಚೆನ್ನಾಗಿ ಇರುತ್ತೆ. ಉಳಿದಿರುವ ಕಡುಬನ್ನೆಲ್ಲ ನಾನು ಇದೇ ರೀತಿ ಮೇಲ್ಗಡೆಯಿಂದ ಇಟ್ಟಿದ್ದಾಯಿತು. ಇನ್ನಿದನ್ನು ಮುಚ್ಚಿ ಒಂದು 10 ನಿಮಿಷ ನಾವು ಬೇಯಿಸಿದರೆ ಸಾಕು. 10 ನಿಮಿಷ ಆದ ತಕ್ಷಣ ನಮ್ಮದು ಸೂಪರಾಗಿರುವ ಕಡುಬಿಲ್ಲಿ ರೆಡಿ ಆಗುತ್ತೆ. ನೋಡಿ, ನಾನು 10 ನಿಮಿಷ ಆದ ತಕ್ಷಣ ತೆಗೆದಿದ್ದೀನಿ. ನಮ್ಮದು ಸೂಪರ್ ಟೇಸ್ಟಿಯಾಗಿರುವಂತಹ ಕಡುಬಿಲ್ಲಿ ರೆಡಿಯಾಗಿದೆ. ಆದರೆ ಇದು ಇನ್ನೂ ಸ್ವಲ್ಪ ತಣ್ಣಗಾದ ಮೇಲೆ ನಾವಿದನ್ನು ತೆಗಿಬೇಕು. ತೆಗೆದು ಇದನ್ನು ನಮಗೆ ಚಟ್ನಿ ಜೊತೆ, ಸಾಂಬಾರು ಜೊತೆ ಅಥವಾ ಮೀನು ಸಾರು ಜೊತೆ, ಚಿಕನ್ ಕರಿ ಜೊತೆ ಎಲ್ಲ ಸೂಪರ್ ಆಗುತ್ತೆ ಈ kadubu. ಒಂದು ಸಾರಿ ಟ್ರೈ ಮಾಡಿ ನೋಡಿ. ನನ್ನ ಈ ವಿಡಿಯೋ ನೋಡ್ತಿದ್ದಂಗೆ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇದೇ ರೀತಿ ಸಿಂಪಲ್ ಆಗಿರುವ ಇನ್ನೊಂದು ವಿಡಿಯೋ ಆಗಿ ನಿಮ್ಮ ಮುಂದೆ ಬರ್ತೀನಿ. Till then, bye bye, thanks.